ಕಾಡುಗೋಡಿ ದಿನ್ನೂರು ಜಮೀನುಗಳಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರ, ಅರಣ್ಯ ಇಲಾಖೆ ದಲಿತರಿಗೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಂಚಿಕೆ ಮಾಡಿ ಆ ಜಮೀನುಗಳಲ್ಲಿ ಇವತ್ತಿಗೂ ಕೂಡ ವ್ಯವಸಾಯ ಮಾಡಿ ಬದುಕ್ತಾ ಇರತಕ್ಕಂಥ ದಲಿತರ ಜಮೀನುಗಳನ್ನ ಈಗಾಗಲೇ ಅದಕ್ಕೆ ಹೆಚ್ಚು ಬೆಲೆ ಬಂದಿರುವ ಕಾರಣ ಆ ಜಮೀನುಗಳನ್ನ ಕಸ್ಕೊಳ್ಬೇಕು ಅಂತೇಳಿ ಮತ್ತೆ ಅರಣ್ಯ ಇಲಾಖೆ ಮಾನ್ಯ ಈಶ್ವರ್ ಖಂಡ್ರೆಯವರ ನೇತೃತ್ವದಲ್ಲಿ ಇವತ್ತು ದಲಿತರ ಕತ್ತು ಹಿಚುಕುವ ಕೆಲಸವನ್ನ ಮಾಡ್ತಾ ಇದೆ. ಮುಖ್ಯಮಂತ್ರಿಗಳು ಇದನ್ನ ತಕ್ಷಣ ಅಲ್ಲೇನು ಕಾರ್ಯಾಚರಣೆ ನಡೀತಾ ಇದೆ ಅದನ್ನ ತಕ್ಷಣ ನಿಲ್ಲಿಸಬೇಕು. ಅರಣ್ಯ ಇಲಾಖೆ ಅರಣ್ಯದ ಕೆಲಸ ಮಾಡೋದು ಬಿಟ್ಟು ಬೆಲೆ ಬಾಳುವ ಜಮೀನುಗಳನ್ನ ಕಬಳಿಸೋ ಕೆಲಸ ಮಾಡ್ತಾ ಇದೆ. ಇದನ್ನ ಮುಖ್ಯಮಂತ್ರಿಗಳು ಸಿಗದೆ ಸಿಗೋ ಸಿಗದೇ ಇರೋ ಕಾರಣ ನಾವು ಮುಖ್ಯ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಬೇಕು ಅಂತೇಳಿ ಬಂದಿದ್ದೇವೆ. ಮಾನ್ಯರನ್ನ ಭೇಟಿ ಮಾಡಲಿಕ್ಕೆ ಅನೇಕ ಸಂದರ್ಭಗಳಲ್ಲಿ ಪ್ರಯತ್ನ ಪಟ್ಟರು, ಅವರು ಸಿಕ್ಕಿರಲಿಲ್ಲ. ನಾವು ಈಗ ಇವತ್ತು ಅವರ ಕಚೇರಿಯ ಮುಂದೆ ಧರಣ ಮಾಡಬೇಕಂತಲೇ ಬಂದಿದ್ದು. ಆದರೆ ಅವರಿಗೆ ಸೌಖ್ಯ ಇಲ್ಲ, ಮನೆಯಲ್ಲಿದ್ದಾರೆ ಅಂತ ಗೊತ್ತಾಗಿದ್ದರಿಂದ ನಾವು ಆ ಕೆಲಸವನ್ನು ಮಾಡಲಾರ್ದೆ ಅವರ ಕಾರ್ಯದರ್ಶಿಗಳ ಕೈಯಲ್ಲಿ ನಮ್ಮ ಮನವಿಯನ್ನ ಕೊಟ್ಟಿದ್ದೇವೆ. ನಾನು ಅಂದ್ಕೊಳ್ತೇನೆ, ಇವತ್ತೇ ತಕ್ಷಣ ಅರಣ್ಯ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ತಾಕೀತು ಮಾಡಿ ಅಲ್ಲೇನು ಕಾರ್ಯಾಚರಣೆ ನಡೀತಾ ಇದೆ, ದಲಿತರ ಮೇಲೆ ಅಲ್ಲಿ ಗದಾಪ್ರಹಾರ ಮಾಡ್ತಿದ್ದಾರೆ, ಜಮೀನುಗಳನ್ನು ಕಸಿಕೊಳ್ತಕ್ಕಂಥದ್ದು, ಅನೇಕ ರೈತರು ಅಲ್ಲಿ ಧರಣ ಮಾಡ್ತಿದ್ರೆ ಅವರನ್ನ ಎತ್ತಿ ಪೊಲೀಸ್ನವರು ತೆಗೆದುಕೊಂಡೋಗಿ ಅರೆಸ್ಟ್ ಮಾಡೋದು, ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ರಿಂದ ತಕ್ಷಣಕ್ಕೆ ಅದನ್ನು ಸ್ಥಗಿತಗೊಳಿಸಬೇಕು, ನಿಲ್ಲಿಸಬೇಕು. ಅದಾದ ನಂತರ ತೀರ್ಮಾನ ಕೊಡಬೇಕು. ಯಾಕಂದ್ರೆ ಅರಣ್ಯ ಇಲಾಖೆ ಸಾವಿರದ ಒಂಬೈನೂರ ಐವತ್ತರ ಅಲ್ಲೇ ರೆವಿನ್ಯೂ ಇಲಾಖೆಗೆ ಆ ಜಾಗವನ್ನ ಹಸ್ತಾಂತರ ಮಾಡಿ ಆಗೋಗಿದೆ. ಇದನ್ನ ಅರಣ್ಯ ಅಧಿಕಾರಿಗಳು ಕೂಡ ತೊಂಬತ್ತರ ತೊಂಬತ್ತರಲ್ಲಿ ನಮಗೆ ಎಂಡಾರ್ಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಐದಾರು ಸ್ಟೇ ಆರ್ಡರ್ಗಳು ಕೂಡ ಅದರ ಮೇಲೆ ಇದೆ. ಇದ್ರೂ ಕೂಡ ನಮ್ಮ ಮೇಲೆ ಬೇಕಾದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕಿ, ಆದ್ರೆ ನಮಗೆ ಸರ್ಕಾರ ಒಂದು ಟಾಸ್ಕ್ ಕೊಟ್ಟಿದೆ, ನಾವು ಮಾಡಲೇಬೇಕು, ಇಲ್ಲಾಂದ್ರೆ ನಮಗೆ ತೊಂದರೆ ಆಗುತ್ತೆ ಅಂತೇಳಿ ಅಧಿಕಾರಿಗಳು ಹೇಳ್ತಕ್ಕಂಥದ್ದು ಹಾಸ್ಯಾಸ್ಪದವಾಗಿದೆ. ಜೊತೆಗೆ ಕೆ I D B ರೈತರಿಂದ ಜಮೀನುಗಳನ್ನ ಈ ಹಿಂದೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆನೆ ಆ ಜಮೀನುಗಳನ್ನ ಇಂಡಸ್ಟ್ರಿ ಎಂಬತ್ತೆರಡರಲ್ಲಿ ಇಂಡಸ್ಟ್ರಿ ಮಾಡುವ ಸಲುವಾಗಿ ಆ ಜಮೀನುಗಳನ್ನು ತೆಗೆದುಕೊಂಡಿದೆ. ಕಾಂಪನ್ಸೇಷನ್ ಕೊಡುವಾಗ ರೈತರಿಗೆ ಕೊಟ್ಟಿದೆ. ಅಂದಮೇಲೆ ಅಲ್ಲಿ ಸರ್ಕಾರಕ್ಕೆ ಯಾಕೆ ಕೊಡ್ಬೇಕಾ ಕೊಡಬಾರ್ದಾಗಿತ್ತು? ಅದು ಸರ್ಕಾರದ್ದಾದ್ರೆ ಅಥವಾ ಫಾರೆಸ್ಟ್ದಾದ್ರೆ ನಿಮಗೆ ಯಾವ ರೀತಿ ಪರ್ಮಿಷನ್ ಕೊಟ್ರಿ? ಈ ಎಲ್ಲ ಅನೇಕ ಸಮಸ್ಯೆಗಳಿದೆ. ಇದನ್ನು ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡಬೇಕು. ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ತಕ್ಷಣ ಆ ಜಾಗದಲ್ಲಿ ಯಾವುದೇ ಕಾರ್ಯಾಚರಣೆ ಇಲ್ಲದ ರೀತಿಯಲ್ಲಿ ತಡೆಯಬೇಕು ಅಂತೇಳಿ ಮನವಿ ಮಾಡಿದ್ದೇವೆ. ಒಂದು ಇವತ್ತು ಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರು ಕಾರ್ಯೋನ್ಮುಖರಾಗ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಆಗ್ಲಿಲ್ಲ ಅಂದ್ರೆ ನಾಳೆ ಅಥವಾ ನಾಳದ್ದು ಬಂದು ಇಲ್ಲೇ ಧರಣ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.